Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಬ್ಯಾಕಲ್ಲಿ ಕಟ್ ವರ್ಕ್ ಡಿಸೈನ್ನ ಹೇಗೆ ಮಾಡಬೇಕು, ಹಾಗೆಯೇ ಫ್ರಂಟಲ್ಲಿ ಈ ರೀತಿ ಶೇಪಲ್ಲಿ ಯಾವ ರೀತಿ ಕಟ್ ಮಾಡ್ಕೋಬೇಕು. ಸೊ ಇದು ಬಂದು 36 ಸೈಜ್ ಬ್ಲೌಸು. ಸೊ ಈ ರೀತಿ 36 ಸೈಜ್ ಬ್ಲೌಸ್ ಕೊಟ್ಟಾಗ ಬ್ಯಾಕಲ್ಲಿ ಯಾವ ರೀತಿ ಡಿಸೈನು ಮತ್ತು ಫ್ರಂಟಲ್ಲಿ ಕೂಡ ಬ್ಯಾಕ್ ಹುಕ್ಕೆ ಬರುತ್ತೆ. ಸೊ ಈ ರೀತಿ ಬ್ಲೌಸ್ನ ಹೇಗೆ ಕಟ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಬಂದು ಇದರ ಸ್ಟಿಚಿಂಗ್ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಬನ್ನಿ ಇವಾಗ ಫಸ್ಟು ಕಟಿಂಗ್ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೋಸ್ಕರ ನಾನು ನೋಡಿ ಲೈನಿಂಗ್ನ ಫೋಲ್ಡ್ ಮಾಡ್ಕೊಂಡಿದ್ದೀನಿ. 9 ಇಂಚ್ ಬರುತ್ತೆ, 36 ಎದೆ ಸುತ್ತಳತೆ ಅಂದರೆ 9 ಇಂಚಿಗೆ 3 ಇಂಚನ್ನ ಆ್ಯಡ್ ಮಾಡಿದ್ದೀನಿ. ಸೊ 12 ಇಂಚಿಗೆ ಲೈನಿಂಗ್ನ ಈ ರೀತಿ ಫೋಲ್ಡಿಂಗ್ ಅನ್ನೋದನ್ನು ಮಾಡ್ಕೊಂಡಿದ್ದೀನಿ. ನೋಡಿ ಈ ರೀತಿ ಲೈನಿಂಗ್ನ ಫೋಲ್ಡ್ ಮಾಡಿಕೊಂಡು ಇವಾಗ ಬನ್ನಿ ಸ್ಟಾರ್ಟ್ ಮಾಡೋಣ. ಫಸ್ಟ್ ಬಂದು ಹಾಫ್ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಸೊ ಇದು ಬಂದು ವೈಟ್ ಕಲರ್ ಆಗಿರೋದ್ರಿಂದ ನಿಮಗೆ ಅಷ್ಟೊಂದು ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ ಅಂತ ಅನಿಸುತ್ತೆ. ಬೇರೆ ಕಲರಲ್ಲಿ ಮಾರ್ಕ್ ಮಾಡಿದ್ರೆ ನಿಮಗೆ ಬ್ಲೌಸು ಅವ್ರಿಗೆ ಎದ್ದು ಕಾಣಿಸುತ್ತೆ ಇದು ಮಾರ್ಕ್ ಪೀಸಲ್ಲಿ. ಹಾಗಾಗಿ ನಾನು ಸ್ವಲ್ಪ ಡಾರ್ಕ್ ಆಗಿರೋದೇ ತೋರಿಸ್ತಾ ಇದ್ದೀನಿ. ಸೊ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಅಲ್ವಾ, ಹಾಗಾಗಿ ನಿಮಗೆ ಅದು ಅರ್ಥ ಆಗುತ್ತೆ ಅಂತ ಅನ್ಕೋತೀನಿ. ಬೆನ್ನಿನ ಪೂರ್ಣ ಉದ್ದ ಬಂದು ಇವ್ರದ್ದು 14 ಇಂಚಿದೆ. ಸೊ 14 ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳೋಣ. ಅರ್ಧ ಇಂಚು ಭುಜ ಜಾಯಿಂಟ್ ಮಾಡೋದಕ್ಕೋಸ್ಕರ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೋಬೇಕು. ಇದಾದಮೇಲೆ ಏನು ಮಾಡಬೇಕಂದ್ರೆ ಈ ರೀತಿ ಫೋಲ್ಡಿಂಗ್ ಅನ್ನೋದನ್ನು ಮಾಡ್ಕೋಬೇಕು. ಸೊ ಈ ರೀತಿ ಫೋಲ್ಡಿಂಗ್ನ ಮಾಡ್ಕೊಳ್ಳಿ. ಈ ರೀತಿ ಫೋಲ್ಡಿಂಗ್ ಅನ್ನೋದನ್ನು ಮಾಡಿಕೊಂಡು ಬ್ಯಾಕ್ ಹುಕ್ ಆಗಿರೋದ್ರಿಂದ ಫ್ರಂಟು ಮತ್ತು ಬ್ಯಾಕ್ ಸೈಡು ಎರಡೂ ಕೂಡ ಒಂದೇ ಸಮನಾಗಿ ಇರಬೇಕು. ಇಲ್ಲಿ ನಾವು ಯಾವುದೇ ರೀತಿ ಬೆಲ್ಟ್ ಪಟ್ಟಿನ ಅಟ್ಯಾಚ್ ಮಾಡ್ತಾ ಇಲ್ಲ. ಸೊ ಪ್ರಿನ್ಸಸ್ ಕಟ್ ಥರ ಸ್ಟಿಚ್ ಮಾಡ್ತಾ ಇದ್ದೀವಿ ಅಲ್ವಾ, ಹಾಗಾಗಿ ಯಾವುದೇ ರೀತಿ ನಾವು ಹೆಚ್ಚು ಕಡಿಮೆ ಕಟ್ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಬ್ಯಾಕಲ್ಲಿ ಎಷ್ಟಿದೆ ಸೊ ಫ್ರಂಟಲ್ಲೂ ಕೂಡ ಅಷ್ಟೇ ಕಟ್ ಮಾಡ್ಕೊಳ್ಳೋದು. ಸೊ ಈ ರೀತಿ ಕಟ್ ಮಾಡ್ಕೊಂಡಾದಮೇಲೆ ನೋಡಿ ಈ ರೀತಿ ಕಟ್ ಮಾಡ್ಕೊಂಡ್ವಿ ಅಲ್ವಾ. ಇವಾಗ 36 ಎದೆ ಸುತ್ತಳತೆ ಬೋಟ್ ನೆಕ್ ಬ್ಲೌಸು ಅಂತಂದರೆ 9 ಇಂಚ್ ಬರುತ್ತೆ. 9 ಇಂಚಲ್ಲಿ ನಾವು 2 ಇಂಚನ್ನ ಮೈನಸ್ ಮಾಡಬೇಕು. ಆವಾಗ ನಿಮಗೆ 7 ಇಂಚ್ ಅನ್ನೋದು ಸಿಗುತ್ತೆ. ಸೊ ಯಾವುದೇ ಒಂದು ಅಳತೆ ಆದರೂ ಅಷ್ಟೇ ಬೋಟ್ ನೆಕ್ ಬ್ಲೌಸ್ಗೆ ನೀವು ಕಟಿಂಗ್ ಅನ್ನೋದನ್ನು ಮಾಡ್ತಾಯಿದ್ದೀರಾ ಅಂತಂದರೆ ಎದೆ ಸುತ್ತಳತೆ ಎಷ್ಟಿರುತ್ತೆ ಅದರಲ್ಲಿ ನೀವು 2 ಇಂಚನ್ನ ಮೈನಸ್ ಮಾಡಬೇಕು. ಸ್ವಲ್ಪ ಅವ್ರದ್ದು ಶೋಲ್ಡರ್ ಸ್ವಲ್ಪ ಅಗಲ ಇತ್ತು ಅಂತಂದರೆ ನೀವು 1.5 ಇಂಚಸ್ನ ಮೈನಸ್ ಮಾಡಿ. ಸೊ ನಿಮಗೆ ಬ್ಲೌಸ್ ನೋಡಿದ ತಕ್ಷಣ ಗೊತ್ತಾಗುತ್ತೆ ಅವರು ಶೋಲ್ಡರ್ ಎಷ್ಟಿದೆ ಅಂತ. ನೀವು ಶೋಲ್ಡರ್ ಡೀಪ್ ಎಷ್ಟಿದೆ, ಸಾರಿ ಶೋಲ್ಡರ್ ವಿಡ್ತು ಕೂಡ ಎಷ್ಟಿದೆ ಅಂತ ತಗೊಂಡಾಗಲೂ ಅಷ್ಟೇ ಅವ್ರದ್ದು ಭುಜದಿಂದ ಭುಜಕ್ಕೆ ಅಳತೆ ತಗೊಂಡು ಅದರಲ್ಲಿ ನೀವು 2 ಇಂಚನ್ನ ಮೈನಸ್ ಮಾಡಬೇಕಾಗುತ್ತೆ. ಸೊ ಇವಾಗ ಇದು 9 ಇಂಚ್ ಬಂದಿದೆ ಅಲ್ವಾ, 9 ಇಂಚಲ್ಲಿ ನಾನು 2 ಇಂಚನ್ನ ಮೈನಸ್ ಮಾಡಿದ್ದೀನಿ. ಇದು ಬಂದು 7 ಇಂಚ್ಗಿದೆ, ಹಾಗಾಗಿ 7 ಇಂಚನ್ನ ಇಟ್ಟು ಸೊ ಹಾರ್ಮೋಲ್ ಕೂಡ 7 ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಡಿಪ್ ಇದರಲ್ಲಿ ಬೋಟ್ ನೆಕ್ ಬ್ಲೌಸಲ್ಲಿ ಅಷ್ಟೇ, ಇಲ್ಲಿಂದ ನೆಕ್ ವಿಡ್ತ್ ಎಷ್ಟಿರುತ್ತೆ ಅಷ್ಟೇ ಹಾರ್ಮೋಲ್ ಕೂಡ ಇರಬೇಕು. ಸೊ ಇವಾಗ ಒಂದು ಅರ್ಧ ಇಂಚ್ಗೆ ಈ ರೀತಿ ರೌಂಡ್ ಶೇಪ್ ಕೊಡಿ. ಫ್ರಂಟು ಮತ್ತು ಬ್ಯಾಕಲ್ಲಿ ಯಾವುದೇ ರೀತಿ ಶೇಪ್ ತೆಗೆಯುವಂಥ ಅವಶ್ಯಕತೆ ಇಲ್ಲ. ನಿಮಗೆ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ, ಸ್ವಲ್ಪ ನೋಡಿ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ ಹಾಗಾಗಿ. ಸೊ ಇದಾದಮೇಲೆ ನಾವು ಭುಜನ 3 ಇಂಚ್ಗೆ 3.25 ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು. ಫ್ರಂಟ್ ಬಂದು 3.75 ಇಂಚ್ಗಿದೆ. ಆವಾಗ ನಿಮಗೆ 7 ಇಂಚ್ ಅನ್ನೋದು ಸಿಕ್ತು ಅಲ್ವಾ. ಇದಾದಮೇಲೆ ಫ್ರಂಟ್ ಡೀಪ್ ಎಷ್ಟಿದೆ ಅಂತ ಅಳತೆ ಬ್ಲೌಸಲ್ಲಿ ನೋಡ್ಕೋಬೇಕು. ಸೊ ಈ ರೀತಿ ಅಳತೆ ಬ್ಲೌಸಲ್ಲಿ ಫ್ರಂಟ್ ಡೀಪ್ನ ಮಾರ್ಕ್ ಮಾಡ್ಕೊಳ್ಳಿ. 6.5 ಇದೆ, 6.5ಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇದಾದಮೇಲೆ ಇವರು ಶೇಪ್ ಬಂದು ಈ ರೀತಿ ಕೇಳಿದ್ದಾರೆ. ಸೊ ನೋಡಿ ಈ ರೀತಿ ಬಂದಿದೆ ಫ್ರಂಟಲ್ಲಿ ಶೇಪು, ಹಾಗಾಗಿ ಹಂಗೇನೆ ಮಾರ್ಕ್ ಮಾಡ್ತಾಯಿದ್ದೀನಿ. ಇಲ್ಲಿ ಬಂದು ಯಾವುದೇ ರೀತಿ ಡಾಟ್ ಪಾಯಿಂಟ್ ಆಗಲಿ ಯಾವುದನ್ನು ಕೂಡ ಹಿಡಿಯೋ ಹಾಗಿಲ್ಲ. ನೋಡಿ ಈ ರೀತಿ ನಾವು ಇಲ್ಲಿ ನೆಕ್ ಡೀಪ್ನ ಮಾರ್ಕ್ ಮಾಡ್ಕೊಂಡಿದ್ದೀವಲ್ವ, ಇದ್ರ ನೇರಕ್ಕೇ ಈ ರೀತಿ ಡಾಟ್ನ ಹಿಡಿದ್ರೆ ಆಯಿತು. ಆ ಕಡೆ 1 ಇಂಚು ಈ ಕಡೆ 1 ಇಂಚು ಡಾಟ್ ಹಿಡಿದ್ರೆ ನಮಗೆ ಇಲ್ಲಿ ಕಪ್ಸ್ ಅನ್ನೋದು ಬಂದೇ ಬರುತ್ತೆ. ಸೊ ಫ್ರಂಟಲ್ಲೂ ಕೂಡ ಮತ್ತು ಬ್ಯಾಕಲ್ಲೂ ಕೂಡ ಯಾವುದೇ ರೀತಿ ಫ್ರಂಟಲ್ಲಿ ಯಾವುದೇ ರೀತಿ ಬೆಲ್ಟ್ ಪಟ್ಟಿನ ಅಟ್ಯಾಚ್ ಮಾಡುವಂಥ ಅವಶ್ಯಕತೆ ಇಲ್ಲ. ಇವಾಗ ಕಟಿಂಗ್ ಮಾಡ್ಕೊಳ್ಳೋಣ. ಬ್ಯಾಕ್ ಡಿಸೈನ್ನ ನಾನು ತೋರಿಸ್ತೀನಿ ಇವಾಗ ನೆಕ್ಸ್ಟು. ಸೊ ನೋಡಿ ಈ ರೀತಿ ಕಟ್ ಮಾಡ್ಕೊಂಡಿವಿ ಅಲ್ವಾ, ಈಗ ಭುಜನೂ ಕೂಡ ಕಟ್ ಮಾಡ್ಕೊಂಡು ಬಿಡೋಣ. ಇಲ್ಲಿ ಯಾವುದೇ ರೀತಿ ಶೇಪ್ ತೆಗಿಬಾರ್ದು. ನಾರ್ಮಲ್ ಬ್ಲೌಸ್ಗಾದರೆ ನಾವು ಇಲ್ಲಿ ಫ್ರಂಟು ಮತ್ತು ಬ್ಯಾಕು ಸಪ್ರೇಟ್ ಸಪ್ರೇಟ್ ಶೇಪ್ ತೆಗಿತೀವಿ. ಆದರೆ ಇಲ್ಲಿ ಬೋಟ್ ನೆಕ್ ಬ್ಲೌಸ್ ಆಗಿರೋದ್ರಿಂದ ಯಾವುದೇ ರೀತಿ ಶೇಪ್ ತೆಗೆಯುವಂಥ ಅವಶ್ಯಕತೆ ಇಲ್ಲ. ಸೊ ಇಲ್ಲಿ ಫಸ್ಟು ಒಂದು ಡಾಟ್ನ ಹಾಕ್ಕೊಳ್ಳಿ. ಇದಾದಮೇಲೆ ಅದನ್ನು ಇಟ್ಬಿಡಿ. ಆವಾಗ ಅದು ಬ್ಯಾಕ್ ಪಾರ್ಟ್ನ ಕಟ್ ಮಾಡ್ಕೊಳ್ಳೋಣ ಡಿಸೈನ್ನ. ಅಲ್ಲಿವರೆಗೂ ಈಗ ಫಸ್ಟು ಫ್ರಂಟ್ ಪಾರ್ಟ್ನ ಈ ರೀತಿ ಕಟ್ ಮಾಡ್ಕೊಳ್ಳೋದು. ಸೊ ನೋಡಿ ಈ ರೀತಿ ಫ್ರಂಟ್ ಪಾರ್ಟ್ನ ಸೇಮ್ ಈ ರೀತಿ ಶೇಪಲ್ಲೇ ಕಟ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಆ ಕಡೆ ಈ ಕಡೆ ಹೋಗೋದು ಬೇಡ. ನಾನಿವಾಗ ಓಪನ್ ಮಾಡಿ ತೋರಿಸ್ತೀನಿ ಹೇಗೆ ಬಂದಿದೆ ಅಂತ. ನೋಡಿ ಈ ರೀತಿ ಶೇಪಲ್ಲಿ ಹೇಳಿದ್ದಾರೆ, ಹಾಗಾಗಿ ನಾನು ಈ ರೀತಿ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಬ್ಯಾಕಲ್ಲಿ ಡೀಪ್ ಎಷ್ಟಿದೆ ಅಷ್ಟಕ್ಕೆ ಮಾರ್ಕ್ ಮಾಡ್ಕೋಬೇಕು ಫಸ್ಟು. ನೋಡಿ ಇದು ಬಂದು ಬ್ಯಾಕ್ ಹುಕ್ದು, ಹಾಗಾಗಿ ಬ್ಯಾಕ್ ಹುಕ್ನ ಈ ರೀತಿ ಇಟ್ಕೊಂಡು ಮಧ್ಯಕ್ಕೆ ಫೋಲ್ಡ್ ಮಾಡಿ ಇಟ್ಕೊಂಡು ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಅದಕ್ಕಿಂತ ಒಂದು ಕಾಲು ಇಂಚಷ್ಟು ಮೇಲಕ್ಕೇ ಮಾರ್ಕ್ ಮಾಡ್ಕೊಳ್ಳಿ. ಮೇಲಕ್ಕೆ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಒಂದು ನಾಚ್ ಹಾಕೊಂಡಿದ್ವಿ ಅಲ್ವಾ ಫಸ್ಟು, ಆಲ್ರೆಡಿ ನಾವು ಇಲ್ಲಿ ಒಂದು ನಾಚ್ ಅನ್ನೋದನ್ನು ಹಾಕೊಂಡಿದ್ವಲ್ಲ, ಅದನ್ನು ಈ ರೀತಿ ಬಾಕ್ಸ್ ಶೇಪಲ್ಲಿ ಕೊಡಿ, ಯಾಕಂದರೆ ನೀವು ನೆಕ್ ವಿಡ್ತ್ ಅನ್ನೋದು ಇಲ್ಲೇ ಇತ್ತು, ಹಾಗಾಗಿ ಈ ರೀತಿ ಬಾಕ್ಸ್ ಶೇಪಲ್ಲಿ ಕೊಡ್ತಾ ಇದ್ದೀನಿ. ಇದಾದಮೇಲೆ 3.5 ಇಂಚ್ಗೆ, 3 ಇಂಚು ಅಥವಾ 3 ಇಂಚ್ಗೆ ಸಾಕಾಗುತ್ತೆ. ಸೊ 3 ಇಂಚ್ಗೆ ಒಂದು ಮಾರ್ಕ್ ಮಾಡಿಕೊಂಡು ಈ ರೀತಿ ಇಲ್ಲಿ ಬೋಟ್ ನೆಕ್ ಅಳತೆನ ಕೊಡಬೇಕು. ಸೊ ನೋಡಿ, ಈ ರೀತಿ ಬೋಟ್ ನೆಕ್ ಶೇಪಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಸೊ ನೋಡಿ, ಈ ರೀತಿ ಬೋಟ್ ನೆಕ್ ಶೇಪಲ್ಲಿ ಕಟಿಂಗ್ ಮಾಡ್ಕೊಂಡಾದಮೇಲೆ ಇವಾಗ ನಾನು ಅದು ಡಿಸೈನ್ ಯಾವ ರೀತಿ ಅಂತ ತೋರಿಸ್ತೀನಿ. ಅವರು ಇದು ಡಿಸೈನ್ ಅನ್ನೋದನ್ನು ವಾಟ್ಸಪ್ಪಲ್ಲಿ ಕಳಿಸಿದ್ದಾರೆ, ಹಾಗಾಗಿ ನಾನು ಅದೇ ಡಿಸೈನ್ನ ಕಟ್ ಮಾಡ್ತಾಯಿದ್ದೀನಿ. ಇದರಲ್ಲೇ ನೀವು ಸುಮಾರು ಡಿಸೈನ್ಸ್ಗಳನ್ನ ನೀವು ಕೂಡ ಸ್ಟಿಚ್ ಅನ್ನೋದನ್ನು ಮಾಡ್ಕೋಬೋದು. ಸೊ ಯಾವ್ಯಾವುದು ಡಿಸೈನ್ ನಿಮಗೆ ಇಷ್ಟ ಅಂತ ಅನಿಸುತ್ತೆ ಆ ಡಿಸೈನಲ್ಲಿ ನೀವು ಕೂಡ ಸ್ಟಿಚ್ ಅನ್ನೋದನ್ನು ಮಾಡ್ಕೋಬೋದು. ಸೊ ನೋಡಿ, ಇದು ಬಂದು ಈ ರೀತಿ ಕಟ್ ವರ್ಕಲ್ಲಿ ಬಂದಿದೆ. ನೀವು ಇದಕ್ಕೆ ಕ್ಯಾನ್ವಾಸ್ ಕೂಡ ಹಾಕೋಬೋದು, ಇಲ್ಲ ಅಂತಂದರೆ ನಾರ್ಮಲಾಗಿ ಕೂಡ ಸ್ಟಿಚ್ ಅನ್ನೋದನ್ನು ಮಾಡ್ಕೋಬೋದು. ನೋಡಿ, ಈ ರೀತಿ ಕಟ್ ವರ್ಕಲ್ಲಿ ಇಲ್ಲಿಂದ ಬಂದು ಈ ರೀತಿ ಕಟ್ ವರ್ಕಲ್ಲಿ ನಿಮಗೆ ಕಟ್ ವರ್ಕಲ್ಲಿ ಹಿಂಗೆ ನಾರ್ಮಲಾಗಿ ಕೈಯಲ್ಲಿ ಹಾಕೋಕೆ ಬರೋದಿಲ್ಲ ಅಂತಂದರೆ ಬಳೆನಾದರೂ ಇಟ್ಕೊಂಡು ಕಟ್ ವರ್ಕ್ ಶೇಪಲ್ಲಿ ಹಾಕೋಬೋದು. ನೋಡಿ, ಈ ರೀತಿ ನಾನು ನಾರ್ಮಲಾಗಿ ಕೈಯಲ್ಲಿ ಹಾಕಿರೋದು ಕೂಡ ಸೇಮ್ ಅದೇ ರೀತಿ ಬಂದಿದೆ. ಸೊ ಈ ರೀತಿ ಬಳೆಲಾದರೂ ಹಾಕ್ಕೊಂಡು ನೀವು ಈ ರೀತಿ ಸ್ಟ್ರೈಟ್ ಹಾಕೋಬೋದು. ಇವಾಗ ಕಟಿಂಗ್ ಮಾಡಿ ತೋರಿಸ್ತೀನಿ ಇದು ಹೇಗೆ ಬಂದಿದೆ ಅಂತ. ಇದಕ್ಕೆ ಕ್ಯಾನ್ವಾಸ್ ಕೂಡ ಯೂಸ್ ಮಾಡ್ಬೋದು. ಸೊ ಕ್ಯಾನ್ವಾಸ್ನು ಹಾಕಿ ಕಟ್ ವರ್ಕ್ ಡಿಸೈನ್ನ ಹೇಗೆ ಕಟಿಂಗ್ ಮಾಡೋದು ಅಂತ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಸೊ ಅದು ನಿಮಗೆ ಬೇಕು ಅಂತಂದರೆ ನಾನು ಎಂಡ್ ಸ್ಕ್ರೀನಲ್ಲಿ ಹಾಕ್ತೀನಿ. ಲಾಸ್ಟ್ವರೆಗೂ ಕೂಡ ವಿಡಿಯೋ ನೋಡಿ, ಲಾಸ್ಟಲ್ಲಿ ನಾನು ಅದನ್ನು ಹಾಕಿದ್ದೀನಿ. ನೀವು ಅದನ್ನು ಕ್ಯಾನ್ವಾಸ್ ಯೂಸ್ ಮಾಡಿ ನೀವು ಕಟ್ ವರ್ಕ್ ಶೇಪ್ನ ಅದರಲ್ಲಿ ಕಟ್ ಸ್ಟಿಚ್ ಅನ್ನೋದನ್ನು ಮಾಡ್ಕೋಬೋದು. ಇದು ಕ್ಯಾನ್ವಾಸ್ ಯೂಸ್ ಮಾಡ್ತಾಯಿಲ್ಲ, ಹಾಗೇ ಕಟ್ ವರ್ಕ್ ಶೇಪಲ್ಲಿ ಸ್ಟಿಚಿಂಗ್ ಅನ್ನೋದನ್ನು ಮಾಡ್ತಾ ಇರೋದು. ಎರಡು ಮೆಥಡಲ್ಲೂ ಕೂಡ ತೋರಿಸ್ಕೊಟ್ಟಿದ್ದೀನಿ, ಯಾಕಂದರೆ ಒಬ್ಬೊಬ್ರಿಗೆ ಕ್ಯಾನ್ವಾಸ್ನ ಯೂಸ್ ಮಾಡಿ ಸ್ಟಿಚಿಂಗ್ ಮಾಡೋದು ತುಂಬ ಕಷ್ಟ ಅಂತ ಅನಿಸುತ್ತೆ. ಹಾಗಾಗಿ ನಾನು ಎರಡೂ ಮೆಥಡಲ್ಲೂ ಕೂಡ ಇದಕ್ಕೆ ಸ್ಟಿಚಿಂಗ್ ವಿಡಿಯೋನೂ ಕೂಡ ಅಪ್ಲೋಡ್ ಮಾಡ್ತೀನಿ. ಆವಾಗ ನಿಮಗೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಗೊತ್ತಾಗುತ್ತೆ ಯಾವ ರೀತಿ ಅನ್ನೋದು. ನೋಡಿ, ಇದು ಬಂದು ಈ ರೀತಿ ಬಂದಿದೆ. ಸೊ ಇವಾಗ ನೋಡಿದ್ರಲ್ವ ಎಷ್ಟು ಈಸಿಯಾಗಿ ಬ್ಯಾಕು ಮತ್ತು ಫ್ರಂಟಲ್ಲಿ ಬೋಟ್ ನೆಕ್ ಬ್ಲೌಸು ಮತ್ತು ಈ ರೀತಿ ಕಟ್ ವರ್ಕ್ ಡಿಸೈನ್ ಯಾವ ರೀತಿ ಕಟ್ ಮಾಡೋದು ಅಂತ. ವಿಡಿಯೋ ಹೆಲ್ಪ್ ಆಯಿತು ಅಂತಂದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆಯಲ್ಲಿ ನಿಮಗೆ ಅದನ್ನು ಹಾಕ್ತೀನಿ, ಕಟ್ ವರ್ಕ್ನ ಯಾವ ರೀತಿ ನೀವು ಕ್ಯಾನ್ವಾಸ್ ಯೂಸ್ ಮಾಡಿ ಸ್ಟಿಚ್ ಮಾಡೋದು ಅಂತ. ಸೊ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. Thank you for watching.